ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ಇವತ್ತು ಮಾಡೋಣ ಕೋಸಂಬರಿ. ಮೂರು ವಿಧದ ಕೋಸಂಬರಿ ಮಾಡೋಣ. ಮೊದಲನೇದಾಗಿ ಸೌತೆಕಾಯಿ ಹಾಗೂ ಶೇಂಗಾ ಕಾಳಿನ ಕೋಸಂಬರಿ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ಒಂದು ಕೋಸಂಬರಿ ಇದ್ದರೆ ಬೇಗನೂ ಆಗತ್ತೆ. ಒಂದೇ ಯಾವುದಾದ್ರೂ ತರಕಾರಿ ಇದ್ದರೆ ಚಪಾತಿ ಭಕ್ರಿ ಜೊತೆಗೆ ತುಂಬ ಟೇಸ್ಟಿಯಾಗಿ ಇರುತ್ತೆ ಮತ್ತು ಹೆಲ್ದಿಯಾಗಿಯೂ ಇರುತ್ತೆ. ಇದಕ್ಕೆ ನಾವು ಮೂರು ಟೇಬಲ್ ಸ್ಪೂನಷ್ಟು ಸಣ್ಣಗೆ ಕೊಚ್ಚಿಕೊಂಡಿರೋ ಸೌತೆಕಾಯಿನ ತಗೊಳ್ಳೋಣ. ಅಷ್ಟೇ ಮೂರು ಸ್ಪೂನಷ್ಟು ಶೇಂಗಾ ಕಾಳನ್ನ ತಗೊಳ್ಳೋಣ. ಎರಡು ಚಮಚೆಯಷ್ಟು ಸಣ್ಣಗೆ ಹೆಚ್ಚಿಕೊಂಡಿರೋ ಈರುಳ್ಳಿ ಮತ್ತು ಮೂರು ಟೇಬಲ್ ಸ್ಪೂನಷ್ಟು ಕೊಬ್ಬರಿ. ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕಿ ತುಂಬಾ ರುಚಿಯಾಗಿರುತ್ತೆ. ಮತ್ತು ಎರಡು ಸ್ಪೂನಷ್ಟು ಕೊತ್ತಂಬರಿ ಹಾಕಿ ಕಾಲು ಚಮಚೆಯಷ್ಟು ಉಪ್ಪು ಹಾಕಿರೋದು, ಅಷ್ಟೇ ಕಾಲು ಚಮಚೆಯಷ್ಟು ಖಾರದ ಪುಡಿ. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಖಾರದ ಪುಡಿ ಸ್ಕಿಪ್ ಮಾಡ್ಕೋಬೋದು. ಅರ್ಧ ಚಮಚೆಯಷ್ಟು ನಿಂಬೆ ರಸ ಹಾಕಿ ಕಲಿಸ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಡೈಲಿ ಒಂದೊಂದು ವೆರೈಟಿ ಕೋಸಂಬರಿ ಇದ್ದರೆ ಹೆಲ್ದಿ ಇರುತ್ತೆ. ನಮಗೆ ಹಸಿ ತರಕಾರಿ ಹೊಟ್ಟೆಗೆ ಹೋಗುತ್ತೆ, ನಮಗೆ ಮಾಡೋಕ್ಕೂ ಈಸಿ, ಬೇಗನೂ ಮುಗಿಯುತ್ತೆ ಅಡುಗೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ ಈ ಮೂರು ವಿಧದ ಕೋಸಂಬರಿ. ಇದು ಆಪ್ಷನಲ್. ಇದಕ್ಕೆ ಒಂದು ಚಮಚೆ ಒಗ್ಗರಣೆ ಹಾಕ್ಕೊಂಡಿರೋದು ನಾನು ಮೇಲೆ. ಹಸಿದು ಹಾಗೆ ತಿಂದ್ರೂ ಒಳ್ಳೆ ಚಾಟ್ ತಿಂದಿರೋ ಥರ ಇರುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ನಿಮ್ಗೆ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ ಒಗ್ಗರಣೆ ಎಕ್ಸ್ಟ್ರಾ ಟೇಸ್ಟ್ಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ನಾವು ಬಿಸಿ ಬಿಸಿ ಭಕ್ರಿ ಚಪಾತಿಗೆ ಇದು ತುಂಬ ರುಚಿಯಾಗಿರುತ್ತೆ. ಮತ್ತು ಡಯಟ್ ಮಾಡೋರು ಇದನ್ನು ಯೂಸ್ ಮಾಡ್ಬೋದು. ಕಡಿಮೆ ಎಣ್ಣೆಯಲ್ಲಿ ಒಳ್ಳೆ ತರಕಾರಿ ರೆಡಿಯಾಗಿಬಿಡುತ್ತೆ. ಗೆಸ್ಟ್ ಬಂದಾಗೂ ಇದು ಮಾಡಿದರೆ ತುಂಬ ಈಸಿಯಾಗಿ ಒಂದು ಎಕ್ಸ್ಟ್ರಾ ಡಿಶ್ ರೆಡಿ ಆಗುತ್ತೆ ನಮಗೆ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ, ಅಷ್ಟೇ ಟೇಸ್ಟಿ ಆ್ಯಂಡ್ ಹೆಲ್ದಿಯಾಗಿಯೂ ಇದೆ. ಈಗ ಮಾಡೋಣ ಮೂಂಗ್ ದಾಲ್ ಸಲಾಡ್. ಮೂಂಗ್ ದಾಲ್ ಅಂದರೆ ಹೆಸರುಬೇಳೆ, ಹೆಸರುಬೇಳೆ ಸಲಾಡ್. ಹೆಸರುಬೇಳೆಗೆ ನಾನು ತರಕಾರಿ ಸೇರಿಸ್ಬಿಟ್ಟು ಮಾಡಿರೋದು ನೆನೆಸಿರೋ ಹೆಸರುಬೇಳೆಗೆ ತುಂಬಾ ರುಚಿಯಾಗಿರೋ, ಹೆಲ್ದಿಯಾಗಿರೋ ಮತ್ತು ಡಯಟ್ಗೆ ಅನುಕೂಲಕರವಾಗಿರೋ ಸಲಾಡ್. ಇಲ್ಲಿ ನಾನು ಮೂರು ಟೇಬಲ್ ಸ್ಪೂನಷ್ಟು ಹೆಚ್ಕೊಂಡಿರೋ ಸೌತೆಕಾಯಿ ತೊಗೊಂಡಿದ್ದೀನಿ. ಅಷ್ಟೇ ನೆನೆಸಿರೋ ಮೂರು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ, ಹಸಿಮೆಣಸಿನ್ಕಾಯಿ, ಕೊಬ್ಬರಿ, ಕೊತ್ತಂಬರಿ ಹಾಗೂ ಒಂದು ಆನಿಯನ್ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಕಾಲು ಚಮಚೆ ಉಪ್ಪು ಮತ್ತು ನಿಂಬೆ ರಸ. ಇಲ್ಲಿ ಅಲ್ಲಿ ನಾನು ಖಾರದ ಪುಡಿ ಹಾಕಿದ್ದೆ, ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೇನೆ. ಯಾಕಂದರೆ ಎಲ್ಲನೂ ಗ್ರೀನ್ ಗ್ರೀನಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟ್ನೂ ಡಿಫ್ರೆಂಟ್ ಆಗಿರುತ್ತೆ ಅಂತ. ಇದಕ್ಕೂ ಒಂದು ಸ್ಪೂನಷ್ಟು ನಾನು ಒಗ್ಗರಣೆ ಕೊಟ್ಕೊಂಡಿರೋದು. ಇದನ್ನು ಆಪ್ಷನಲ್, ಇದಕ್ಕೆ ನೀವು ಬೇಕಾದರೆ ಕೊಡ್ಬೋದು, ಬೇಡ ನಾವು ಹೆಲ್ದಿಯಾಗಿ ಹಾಗೆ ವಿದೌಟ್ ಆಯಿಲ್ ಕನ್ಸ್ಯೂಮ್ ಮಾಡ್ತೀವಿ ಅಂದರೆ ನಾವು ಹೀಗೇನು ತಿನ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ನೋಡೋಕ್ಕೆ ಚೆನ್ನಾಗಷ್ಟೆಲ್ಲ. ಇದು ಸ್ಪೆಷಲಿ ಭಕ್ರಿ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ನೀವು ಡೆಫಿನೆಟ್ಲಿ ಒಂದ್ಸರಿ ಬಿಸಿ ಬಿಸಿ ಜೋಳದ ರೊಟ್ಟಿ ಇದನ್ನ ಮಾಡಿ ನೋಡಿ. ಈಗ ಆನಿಯನ್ ಟೊಮೆಟೊ ಸಲಾಡ್, ಇದು ಈರುಳ್ಳಿ ಮತ್ತು ಟೊಮೆಟೊಯಿಂದ ಮಾಡಿರೋದು, ತುಂಬ ಟೇಸ್ಟಿ ಆ್ಯಂಡ್ ಈಸಿನೂ ಕೂಡ. ಮನೆಯಲ್ಲಿ ತರಕಾರಿ ಇಲ್ಲದೆ ಇರುವಾಗ ನಾರ್ಮಲಿ ಆನಿಯನ್ ಟೊಮೆಟೊ ಅಂತೂ ಇದ್ದೇ ಇರುತ್ತೆ. ಡೆಫಿನೆಟ್ಲಿ ಇದನ್ನು ಮಾಡಿ ನೋಡಿ, ಇದನ್ನು ತುಂಬ ಬೇಗ ಆಗೋದು, ಗೆಸ್ಟ್ ಬಂದಾಗೆ ರೆಡಿ ಆಗೋ ಒಂದು ಸ್ಪೆಷಲ್ ಡಿಶ್. ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಹೆಚ್ಕೊಂಡಿದ್ದೀನಿ ಸಣ್ಣಗೆ, ಹಾಗೆ ಸಣ್ಣಗೆ ನಾನು ಟೊಮ್ಯಾಟೊ ಹೆಚ್ಕೊಂಡಿರೋದು ಮೀಡಿಯಮ್ ಸೈಜ್ದು. ಎರಡು ಚಮಚೆಯಷ್ಟು ಶೇಂಗಾ ಪುಡಿ, ಕಾಲು ಚಮಚೆಯಷ್ಟು ಖಾರದ ಪುಡಿ ಹಾಕಿರೋದು, ಉಪ್ಪು ಕಾಲು ಚಮಚೆ ಹಾಕಿರೋದು. ಮತ್ತು ಇದಕ್ಕೆ ಸಕ್ಕರೆ ಬೇಕಾಗುತ್ತೆ, ಅರ್ಧ ಸ್ಪೂನಿಂದ ಒಂದು ಸ್ಪೂನ್ವರೆಗೂ ಸಕ್ಕರೆ ಕಲಸಿ ಸ್ವೀಟಿಶ್ ಆಗಿ ತುಂಬಾ ರುಚಿಯಾಗುತ್ತೆ. ಇದಕ್ಕೆ ಒಗ್ಗರಣೆ ಬೇಕೇ ಬೇಕು, ಇದಕ್ಕೆ ತುಂಬ ರುಚಿ ಕೊಡೋದೇ ಒಗ್ಗರಣೆ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ಒಗ್ಗರಣೆ ಸೇರಿಸಿದ್ದೀನಿ. ಸ್ವಲ್ಪ ಕರಿಬೇವು ಜಾಸ್ತಿ ಹಾಕಿ ಒಗ್ಗರಣೆ ಮಾಡಿ ತುಂಬ ರುಚಿಯಾಗುತ್ತೆ. ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡೋದು ನೋಡಿ. ಇಷ್ಟೆಲ್ಲದರಲ್ಲೂ ಇದು ನನ್ನ ಫೇವ್ರೇಟು. ನಾನು ಬಿಸಿ ಚಪಾತಿ ಮತ್ತು ಈ ಸಲಾಡ್ ಯಾವಾಗಲೂ ತಿನ್ನೋದು. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ನೀವು ಗೆಸ್ಟ್ ಬಂದಾಗ ಏನಪ್ಪ ಎರಡು ಮೂರು ತರಕಾರಿ ಹೊಂದಿಸೋದು ಅಂತ ಯೋಚನೆ ಮಾಡುವಾಗ ಈ ಥರದ್ದು ಒಂದು ಎರಡು ಕೋಸಂಬರಿ ಮಾಡಿ ಒಂದು ಎರಡು ಸಬ್ಜಿ ಮಾಡಿದರೆ ತುಂಬ ಥಾಲಿ ಮೀಲ್ಸ್ ಅವ್ರಿಗೆ ಕೊಟ್ಟಾಗೂ ಇರುತ್ತೆ ಆ್ಯಂಡ್ ತುಂಬಾ ಈಸಿಯಾಗಿ ನೀವು ರುಚಿಯಾಗಿರೋ ಡಿಶ್ ಪ್ರಿಪೇರ್ ಮಾಡ್ಬೋದು. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you.